Hi everyone, this is Hema Raj designer. Welcome to basic to advanced level blouse masters class and fashion designing class online Kannada. Step by step cutting ನೋಡ್ಕೊಳ್ತಾ ಹೋಗೋಣ. ಮೊದಲು ಇವತ್ತು ಬ್ಯಾಕ್ ಪಾರ್ಟ್ ಕಟಿಂಗ್ ಹೇಗೆ ಮಾಡೋದು ಅಂತ ಹೇಳಿ ಚೆಕ್ ಮಾಡೋಣ. ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಪ್ರೊಸೀಜರ್ಗಳನ್ನ ಫಾಲೋ ಮಾಡಬೇಕು. ಏನು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಬನ್ನಿ. ಹೊಸದಾಗಿ ಕಲಿತಾ ಇದ್ದರೂ ಕೂಡ ಬ್ಲೌಸನ್ನು ತುಂಬ ಈಸಿಯಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ಕೂಡ ಕಟ್ ಮಾಡಿ ಸ್ಟಿಚ್ ಮಾಡಬಹುದು. ಸೊ ಹೇಗೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋದಕ್ಕಿಂತ ಮುಂಚೆ ಎಲ್ಲರಲ್ಲೂ ಒಂದು ಹಂಬಲ್ ರಿಕ್ವೆಸ್ಟ್, ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಗೈನ್ ಯಾರೆಲ್ಲ ಗ್ರಾಮೀಣ ಪ್ರದೇಶದ ಮಹಿಳೆಯರಿದ್ದಾರೆ, ಎಗೈನ್ ಮನೆಯಲ್ಲಿ ಇರುವಂತಹ ಮಹಿಳೆಯರಾಗಿರಬಹುದು ಅಥವಾ ಸ್ಟೂಡೆಂಟ್ಸ್ ಆಗಿರಬಹುದು, ಯಾರೆಲ್ಲ ಫ್ಯಾಷನ್ ಫೀಲ್ಡಿಗೆ ಎಂಟರ್ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇದೆ, ಫ್ಯಾಷನ್ ಡಿಸೈನಿಂಗ್ ರಿಲೇಟೆಡ್ ಯಾವುದೇ ಒಂದು ಸಬ್ಜೆಕ್ಟ್ನ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದೆ, ನನ್ನ ಚಾನಲ್ ಮುಖಾಂತರ ಆನ್ಲೈನ್ ಥ್ರೂ ನೀವು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗಳನ್ನು ಕಂಡಕ್ಟ್ ಮಾಡಬಹುದು. ಬ್ಲೌಸ್ ಕಟ್ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನಾವಿಲ್ಲಿ ಫಾಲೋ ಮಾಡಬೇಕಾಗತ್ತೆ. ಮೊದಲನೆಯದಾಗಿ ಡಿಸೈನ್ ಮಾಡಿ ಸ್ಕೆಚ್ ಮಾಡಿ ಪ್ರಿಪೇರ್ ಮಾಡಿ ಇಟ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಕ್ಲೈಂಟ್ ರಿಕ್ವೈರ್ಮೆಂಟ್ಸ್ ಏನಿದೆ ಅದನ್ನೆಲ್ಲ ಒಂದು ಶೀಟಲ್ಲಿ ನೋಟ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಕಟಿಂಗ್ ಮಾಡಬೇಕಾದ್ರೆ ಮಿಸ್ಟೇಕ್ ಆಗೋದಿಲ್ಲ. ಎಗೈನ್ ನಮಗೆ ಬಟ್ಟೆ ಇಲ್ಲಿ ಎಷ್ಟು ಬೇಕಾಗುತ್ತೆ ಬ್ಲೌಸಿಗೆ ಅಂತ ಹೇಳಿ ಮೊದಲೇ ಗೊತ್ತಾಗುತ್ತೆ. ಒಂದೊಂದು ಸಲ ಸ್ಯಾರಿ ಬ್ಲೌಸ್ ಏನು ಕೊಟ್ಟಿರ್ತಾರೆ, ಕಟ್ ಮಾಡಿದಾಗ ಅವರ ಡಿಸೈನ್ ಬೇರೆ ಇರುತ್ತೆ, ಆ ಫ್ಯಾಬ್ರಿಕ್ ಸ್ಯಾರಿದು ಏನು ಬ್ಲೌಸ್ ಪೀಸ್ ಇರುತ್ತೆ ಅದು ಸಾಕಾಗ್ದಲೇ ಇರಬಹುದು. ಪ್ರಿಂಟ್ಸ್ ಬೇರೆ ಥರ ಇರಬಹುದು. ಅಂದರೆ ಏನು ಬ್ಲೌಸ್ ಕೊಟ್ಟಿರ್ತಾರೆ ಪ್ಲೈನ್ ಇರಬಹುದು, ಅಥವಾ ಪ್ರಿಂಟ್ಸು ಫ್ಲವರ್ ಪ್ರಿಂಟ್ ಅಥವಾ ಅನಿಮಲ್ ಪ್ರಿಂಟ್ಸ್ ಅಥವಾ ಏನಾದರೂ ಒಂದು ಪ್ರಿಂಟ್ಸ್ ಇದ್ದೇ ಇರುತ್ತೆ, ಡಿಸೈನ್ ಇರುತ್ತೆ ಸ್ಯಾರಿ ಮೇಲೆ, ಅಥವಾ ಬಾರ್ಡರ್ಸ್ ಏನಿರುತ್ತೆ ಅದು ಮ್ಯಾಚ್ ಆಗ್ದಲೇ ಇರಬಹುದು. ಅದನ್ನೆಲ್ಲ ಮೊದಲೇ ನಾವು ಡಿಸೈಡ್ ಮಾಡಿ ಸ್ಕೆಚ್ ಮಾಡಿ ಇಟ್ಕೊಳ್ಳೋದ್ರಿಂದ ಕಟಿಂಗಲ್ಲಿ ಮಿಸ್ಟೇಕ್ ಅನ್ನೋದು ಆಗೋದಿಲ್ಲ. ಕ್ಲೈಂಟಿನ ರಿಕ್ವೈರ್ಮೆಂಟ್ ಮೊದಲೇ ಬರ್ಕೊಳ್ಳೋದ್ರಿಂದ ನಮಗೆ ಎಷ್ಟು ಫ್ಯಾಬ್ರಿಕ್ ಬೇಕಾಗುತ್ತೆ, ಎಷ್ಟು ಲೈನಿಂಗಿಗೆ ಮೆಟೀರಿಯಲ್ ಬೇಕಾಗುತ್ತೆ ಅಂತ ಹೇಳಿ ಡಿಸೈಡ್ ಮಾಡಬಹುದು. ಎಗೈನ್ ಇಲ್ಲಿ ಎಲ್ಲ ಡಿಸೈಡ್ ಮಾಡಿ ಸ್ಕೆಚ್ ಮಾಡಿ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಬೋಟಿಕ್ ಮೆಥಡಲ್ಲಾಗಿರಬಹುದು, ಪ್ರೊಫೆಷನಲ್ ಆಗಿ ನೀವು ಕೆಲಸ ಮಾಡ್ತಿದ್ದೀನಿ, ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ಪರ್ಟಿಕ್ಯುಲರ್ ಆಗಿ ಬ್ಲೌಸಲ್ಲೇ ತರೋ ಆಗಬೇಕು ಅಂದರೆ ಈ ಒಂದು ಟಿಪ್ಸ್ನ ಕಂಪಲ್ಸರಿ ಫಾಲೋ ಮಾಡಬೇಕು. ಡಿಸೈನ್ ಸಿಂಪಲ್ಲಾಗೆ ಸ್ಕೆಚ್ ಮಾಡೋಕ್ಕೆ ಬಂದಿಲ್ಲ ಅಂತ ಹೇಳಿದ್ರೂ ಕೂಡ ಒಂದು ನಾರ್ಮಲಾಗಿ ಎಲ್ಲರಿಗೂ ರಂಗೋಲಿಗಳಂತೂ ಹಾಕಕ್ಕೆ ಬರುತ್ತೆ. ನೆಕ್ ಹತ್ರ ಏನು ಪರ್ಟಿಕ್ಯುಲರಾಗಿ ಹೇಳಿದ್ದಾರೆ, ಸ್ಲೀವ್ಸ್ ಹತ್ರ ಪರ್ಟಿಕ್ಯುಲರಾಗಿ ಏನು ಕ್ಲೈಂಟಿಗೆ ಬೇಕು, ಬ್ಯಾಕ್ ಹುಕ್ ಬೇಕಾ, ಫ್ರಂಟ್ ಹುಕ್ ಬೇಕಾ, ಸ್ಲೀವ್ ಉದ್ದ ಬೇಕಾ, ಅಡ್ಡ ಬೇಕಾ, ಯಾವ ಥರ ಹೇಳಿದ್ದಾರೆ ಪ್ರಿಂಟ್ಸ್ಗಳನ್ನು, ಸ್ಯಾರಿಯಲ್ಲಿರುವಂತಹ ಫ್ಯಾಬ್ರಿಕ್ ಏನಾದರೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋದಕ್ಕೆ ಹೇಳಿದಾರಾ, ಪ್ರತಿಯೊಂದು ಕೂಡ ಚೆಕ್ ಮಾಡಿ ಒಂದು ಶೀಟಲ್ಲಿ ಫಸ್ಟು ಡಿಸೈನ್ ಮಾಡಿ ಸ್ಕೆಚ್ ಮಾಡಿ ಇಟ್ಕೊಳ್ಳೋದ್ರಿಂದ ಕಟಿಂಗಲ್ಲಿ ಮಿಸ್ಟೇಕ್ ಆಗಲ್ಲ, ಫ್ಯಾಬ್ರಿಕ್ ಹಾಳಾಗೋದನ್ನು ಅವಾಯ್ಡ್ ಮಾಡಬಹುದು. Tip number 1. Tip number 2 ಏನು ಅಂತ ಹೇಳಿದ್ರೆ, ಕ್ಲೈಂಟಿನ ಒಂದು ಫ್ಯಾಬ್ರಿಕಲ್ಲಿ ಪ್ರಿಂಟ್ಸ್ ಹೇಗಿದೆ, ಫಾರ್ ಎಕ್ಸಾಂಪಲ್ ಅನಿಮಲ್ ಪ್ರಿಂಟ್ಸ್ ಇರ್ಬೋದು, ಅಥವಾ ಫ್ಲವರ್ ಪ್ರಿಂಟ್ಸ್ ಇರಬಹುದು, ಅಥವಾ ಪ್ಲೈನ್ ಇರಬಹುದು, ಲೆಂತ್ ವೈಸ್ ವಿಡ್ತ್ ವೈಸ್ ಯಾವುದಾದ್ರೂ ಒಂದು ಡಿಸೈನ್ಸ್ ಇರ್ಬೋದು. ಆ ಒಂದು ಡಿಸೈನ್ ನೀವು ಸ್ಕೆಚ್ ಮಾಡಿರೋದಕ್ಕೆ ಎಲ್ಲಿ ಅಡ್ಜಸ್ಟ್ ಮಾಡಬೇಕು, ಎಲ್ಲಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮೊದಲೇ ಡಿಸೈಡ್ ಮಾಡ್ಕೊಳ್ಬೇಕು. ಒಂದು ವೇಳೆ ಫ್ಯಾಬ್ರಿಕ್ ಸಾಕಾಗಿಲ್ಲ ಅಂತ ಹೇಳಿದ್ರೆ ಕ್ಲೈಂಟಿಗೆ ಇನ್ಫಾರ್ಮ್ ಮಾಡಬೇಕು, ನಾನಿಲ್ಲಿ ಸ್ವಲ್ಪ ಫ್ಯಾಬ್ರಿಕ್ನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಟಿಪ್ ನಂಬರ್ 3 ಏನು ಅಂತ ಹೇಳಿದ್ರೆ, ಮೊದಲು ಕ್ಲೈಂಟ್ ಹತ್ರ ಕನ್ಫರ್ಮ್ ಮಾಡ್ಕೋಬೇಕು, ವಿತ್ ಪ್ಯಾಡ್ ಬ್ಲೌಸಾ ಅಥವಾ ವಿತೌಟ್ ಪ್ಯಾಡ್ ಬ್ಲೌಸಾ, ಫ್ರಂಟಲ್ಲಿ ಯಾವ ಒಂದು ಶೇಪ್ ಕೊಡಬೇಕು ಅಂದರೆ ಪ್ರಿನ್ಸ್ ಕಟ್ ಕೊಡಬೇಕಾ, ಕಟೋರಿ ಕಟ್ ಕೊಡಬೇಕಾ, 3 ಡಾಟ್ ಕೊಡಬೇಕಾ, 4 ಡಾಟ್ ಕೊಡಬೇಕಾ, ಸಿಂಗಲ್ ಡಾಟ್ ಕೊಡಬೇಕಾ, ಅದನ್ನು ಡಿಸೈಡ್ ಮಾಡಿ ನೋಟ್ ಮಾಡ್ಕೊಳ್ಬೇಕು. ಅದೆಲ್ಲ ಡಿಸೈಡ್ ಮಾಡಿದ ನಂತರ ನೀವು ಫ್ಯಾಬ್ರಿಕ್ ಲೈನಿಂಗ್ನ ತೊಗೊಳ್ಬೇಕಾಗತ್ತೆ. ಲೈನಿಂಗ್ ಎಷ್ಟು ಬೇಕು ಅಂಥೇಳಿ ಎಕ್ಸಾಕ್ಟ್ ಗೊತ್ತಾಗುತ್ತೆ ನಿಮಗೆ ಡಿಸೈನಿನ ಪ್ರಕಾರ. ಮತ್ತು ಕ್ಲೈಂಟಿಗೆ ಕನ್ಫರ್ಮ್ ಮಾಡ್ಕೋಬೇಕು, ವಿತ್ ಪ್ಯಾಡಲ್ಲಿ ನಿಮಗೆ ಫ್ರಂಟಲ್ಲಿ ಡಬಲ್ ಲೈನಿಂಗ್ ಬೇಕಾ ಅಥವಾ ಸಿಂಗಲ್ ಲೈನಿಂಗ್ ಬೇಕಾ ಅಂಥೇಳಿ ಕನ್ಫರ್ಮ್ ಮಾಡ್ಕೊಳ್ಬೇಕು. ನಂತರ ಬ್ಯಾಕ್ ಹುಕ್ ಬೇಕಾ ಫ್ರಂಟ್ ಹುಕ್ ಬೇಕಾ ಅಂತ ಹೇಳಿ ಕ್ಲೈಂಟಿಗೆ ಮೊದಲೇ ಕನ್ಫರ್ಮ್ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ತುಂಬ ಮಿಸ್ಟೇಕ್ಸ್ಗಳನ್ನು ಅವಾಯ್ಡ್ ಮಾಡ್ಬೋದು, ಮೊದಲೇ ಸ್ಕೆಚ್ ಮಾಡಿ ಡಿಸೈನ್ ಮಾಡಿ ಇಟ್ಕೊಳ್ಳೋದ್ರಿಂದ. ಎಗೈನ್ ಇಲ್ಲಿ ಎಲ್ಲ ಡಿಸೈಡ್ ಮಾಡಾಗಿದೆ. ಡಿಸೈಡ್ ಮಾಡಿದ ನಂತರ blouse measurements ಕಂಪಲ್ಸರಿ ನೀಟಾಗಿ ತೊಗೊಳ್ಬೇಕು. ಯಾವುದೇ ಮಿಸ್ಟೇಕ್ ಆಗಿದ್ದರೂ ಅದು ನಿಮ್ಮ ಮೆಷರ್ಮೆಂಟಲ್ಲಿ ಮಿಸ್ಟೇಕ್ ಆಗಿರುತ್ತೆ. ನಾನು ಅದರಿಂದ ಹೇಳಿದ್ದೀನಿ ಪ್ರೀವಿಯಸ್ ಕ್ಲಾಸಲ್ಲಿ, ಮಿನಿಮಮ್ 5 ಜನಗಳ ಮೇಲೆ ಬೇರೆ ಬೇರೆ ಬಾಡಿ ಸ್ಟ್ರಕ್ಚರ್ ಮೇಲೆ ಬಾಡಿ ಮೆಷರ್ಮೆಂಟ್ ತೆಗೆದು ಕಂಪಲ್ಸರಿ ಪ್ರಾಕ್ಟೀಸ್ ಮಾಡಿ ನಂತರ ಕಟಿಂಗಿಗೆ ಬನ್ನಿ, ಈ ಕ್ಲಾಸಿಗೆ ಅಟೆಂಡ್ ಮಾಡಿ, ಇಲ್ಲಾಂದರೆ ಅರ್ಥ ಆಗೋದಿಲ್ಲ ಅಂತ ಹೇಳಿ. ಪ್ರೀವಿಯಸ್ ಬ್ಲೌಸ್ ಕೋರ್ಸ್ ಏನಿತ್ತು ಅದು ಅಟೆಂಡ್ ಮಾಡಿಲ್ಲ ಅಂದರೂ ಇದು ನೆಕ್ಸ್ಟ್ ಸ್ಟೆಪ್ ಅರ್ಥ ಆಗೋದಿಲ್ಲ. ಕೆಲವೊಂದು ಫಾರ್ಮುಲಾಸ್ ಎಲ್ಲ ಕೊಟ್ಟಿದ್ದೆ ನಾನು, ಅದನ್ನೆಲ್ಲ ಪ್ರತಿಯೊಬ್ಬರು ಕೂಡ ನೋಡಿದ್ರೆ ಮಾತ್ರನೇ ಅರ್ಥ ಆಗುತ್ತೆ, ಇಲ್ಲಾಂದರೆ ಅರ್ಥ ಆಗೋದಿಲ್ಲ. ಎಗೈನ್ ಇಷ್ಟೆಲ್ಲ ಆಯಿತು, ಡಿಸೈನ್ ಮಾಡಿದ್ವಿ, ಸ್ಕೆಚ್ ಮಾಡಿದ್ವಿ, ಎಲ್ಲ ಐಡಿಯಾಸ್ ಎಲ್ಲ ಸಿಕ್ತು, ಲೈನಿಂಗ್ ಎಲ್ಲ ತಂದು ಫ್ಯಾಬ್ರಿಕ್ನ ಕಟ್ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಫ್ಯಾಬ್ರಿಕ್ ಲೆಂತ್ ವೈಸ್ ಇದೆಯಾ ವಿಡ್ತ್ ವೈಸ್ ಇದೆಯಾ ಅಂಥೇಳಿ ಚೆಕ್ ಮಾಡ್ಕೋಬೇಕು. ಕ್ಲೈಂಟಿನ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಹೇಗೆ ಅಂದರೆ ಕಟಿಂಗ್ ತೊಗೋಬೇಕು, ಉದ್ದದಲ್ಲಿ ಕಟಿಂಗ್ ತೊಗೋಬೇಕಾ, ಅಗಲದಲ್ಲಿ ಕಟಿಂಗ್ ತೊಗೋಬೇಕಾ, ಡಿಸೈಡ್ ಮಾಡಿದ ನಂತರ ಲೆಂತ್ ವೈಸಲ್ಲಿ ಐರನ್ ಮಾಡ್ಕೊಳ್ಬೇಕು. ಕಂಪಲ್ಸರಿ ಸ್ಟೀಮ್ ಐರನ್ನಲ್ಲಿ ಐರನ್ ಮಾಡಲೇಬೇಕು. ಪ್ರೊಫೆಷನಲ್ ಮೆಥಡಲ್ಲಿ ಮೇಯ್ನ್ ಮೆಟೀರಿಯಲ್ಗೂ ಕೂಡ ಐರನ್ ಮಾಡಿ ಇಟ್ಕೊಳ್ಬೇಕು. ಎಗೇನ್ ಲೈನಿಂಗ್ ಮೆಟೀರಿಯಲ್ ಕೂಡ ಐರನ್ ಮಾಡಿ ಇಟ್ಕೋಬೇಕು. ಐರನ್ ಮಾಡಿಲ್ಲ ಅಂದರೆ ನಿಮಗೆ ಲೆಂತ್ ವೈಸಲ್ಲೇ ಐರನ್ ಮಾಡಬೇಕು. ರಿಂಕಲ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಫ್ಯಾಬ್ರಿಕ್ ವೇರ್ ಮಾಡಿದ ನಂತರ ಬಾಡಿ ಸ್ಟ್ರಕ್ಚರಲ್ಲಿ ಸ್ವಲ್ಪ ಎಕ್ಸ್ಟೆಂಡ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅದರಿಂದ ಫ್ಯಾಬ್ರಿಕ್ನ ಕಂಪಲ್ಸರಿ ಐರನ್ ಮಾಡಬೇಕು. ಐರನ್ ಮಾಡಬೇಕಾದ್ರೆ ಲೆಂತ್ ವೈಸಲ್ಲೇ ಮಾಡಬೇಕು, ಅಗಲದಲ್ಲಿ ಮಾಡಿದ್ರೆ ಬಟ್ಟೆ ಈಜುತ್ತೆ. ಅದೆಲ್ಲ ಆದ ನಂತರ ನೀವು ಬ್ಯಾಕ್ ಸೈಡ್ ಹುಕ್ ಬೇಕಾ ಫ್ರಂಟ್ ಸೈಡ್ ಹುಕ್ ಬೇಕಾ ಅಂಥೇಳಿ ಸೆಲ್ವೆಡ್ಜ್ ಸೈಡಲ್ಲಿ ಕಟಿಂಗ್ ತೊಗೊಳ್ಳೋದಾದರೆ ಹಾಫ್ ಇಂಚ್ ಕಟ್ ಮಾಡಿ ತೆಗೆದುಬಿಡಿ. ನಂತರ ಕಟಿಂಗ್ ಸ್ಟೆಪ್ಪಿಗೆ ಹೋಗೋಣ. ಇವಾಗ ಎಲ್ಲ ಟಿಪ್ಸು ನಿಮಗೆ ಪ್ರತಿಯೊಂದು ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನ ಒಂದು ಕಾನ್ಸಂಟ್ರೇಷನ್ ಏನಂದರೆ ಮೊದಲು ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಅರ್ಥ ಆಗಬೇಕು ಅನ್ನೋದೊಂದೇ ನನ್ನ ಉದ್ದೇಶ. ಸೊ ಇಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಫಸ್ಟ್ ಸ್ಟೆಪ್ ಬಂದು ಪೂರ್ತಿ ಉದ್ದ. ನಿಮ್ಮ ಬಾಡಿ ಉದ್ದ ಎಷ್ಟಾದರೂ ಇರಲಿ, ನೀವು ಸೆಲ್ಫ್ ಮೆಷರ್ಮೆಂಟ್ ತೊಗೊಂಡಿದ್ರು ಅಷ್ಟೇ ಅಥವಾ ಕ್ಲೈಂಟ್ ಮೆಷರ್ಮೆಂಟ್ ತೊಗೊಂಡಿದ್ರು ಅಷ್ಟೇ, ಬ್ಯಾಕ್ ಸೈಡ್ ಲೆಂತ್ ಬೇರೆ ಇರುತ್ತೆ, ಫ್ರಂಟ್ ಸೈಡ್ ಲೆಂತ್ ಬೇರೆ ಇರುತ್ತೆ. ಲೆಂತ್ ಎಷ್ಟೇ ಇರಲಿ, ಕ್ಲೈಂಟ್ ರಿಕ್ವೈರ್ಮೆಂಟ್ ಪ್ರಕಾರ 13 ಇದ್ದರೆ 13 ಆಫ್ಟರ್ ಸ್ಟಿಚಿಂಗ್ ಬರಬೇಕು, 14 ಇದ್ದರೆ 14ಕ್ಕೆ ಆಫ್ಟರ್ ಸ್ಟಿಚಿಂಗ್ ಆದ ನಂತರ ರೆಡಿ ಸಿಗಬೇಕು. ಎಷ್ಟಾದರೂ ಇರಲಿ, ಅದಕ್ಕೆ 1 ಇಂಚು ಸ್ಟಿಚಿಂಗಿಗೋಸ್ಕರ ಸೇರಿಸ್ಕೋಬೇಕು. ಯಾಕೆ? ಮೇಲ್ಭಾಗದಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ, ಶೋಲ್ಡರ್ ಪಾರ್ಟಲ್ಲಿ, ಡೌನಲ್ಲಿ ಬಾಟಮ್ ವೆಸ್ಟ್ ಲೈನ್ ಹತ್ರ ಫೋಲ್ಡಿಂಗಿಗೋಸ್ಕರ ಸ್ಟಿಚಿಂಗಿಗೆ ಹೋಗುತ್ತೆ. ಸೊ ಇಲ್ಲಿ ನನ್ನ ಒಂದು ಪೂರ್ತಿಯ ಉದ್ದ 14 ಇದೆ. 14ಕ್ಕೆ ನಾನು 1 ಇಂಚು ಸೇರಿಸಿ ಉದ್ದ ಒಂದು ಗೆರೆಯನ್ನು ಎಳ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಫ್ಯಾಬ್ರಿಕ್ ಸಮ ಇಲ್ಲ ಅಂತ ಹೇಳಿದ್ರೆ ಕ್ಲೀನಾಗಿ ಸಮ ಮಾಡಿಕೊಂಡು ಕೆಳಗಡೆಯಿಂದ ಗೆರೆಗಳನ್ನು ಎಳ್ಕೊಳ್ಬೇಕು. ಗೆರೆಗಳು ಅಷ್ಟೇ ಎಳಿಬೇಕಾದ್ರೆ ಸಮವಾಗಿರಬೇಕು. ಕ್ರಾಸಾಗೆಲ್ಲ ಎಳೆಯೋದು, ಒಂದು ಕಡೆ ಉದ್ದ ಒಂದು ಕಡೆ ಶಾರ್ಟು, ಕ್ರಾಸ್ ಕ್ರಾಸಾಗಿ ಎಳೆಯೋದೆಲ್ಲ ಮಾಡಬಾರ್ದು. ಓಕೆ,
ಫ್ಯಾಬ್ರಿಕ್ ಲೆಂತ್ ವೈಸ್ ಯಾವುದು, ವಿಡ್ತ್ ವೈಸ್ ಯಾವುದು, ಸೀದಾ ಯಾವುದು, ಉಲ್ಟಾ ಯಾವುದು ಅಂತ ಹೇಳಿ ಚೆಕ್ ಮಾಡಿಕೊಂಡು ಯಾವ ಕಡೆ ಕಟ್ ಮಾಡ್ಕೋಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಳ್ಳಿ. ಸೊ ನೋಡಿ, ಇದು ವಿಡ್ತ್ ವೈಸ್, ಉದ್ದ ಗೆರೆ ಕಾಣಿಸ್ತಾ ಇರೋದು ಲೆಂತ್ ವೈಸ್. ಅಂದರೆ ಅಗಲ ಯಾವ ಕಡೆ ಇದೆ, ಉದ್ದ ಯಾವ ಕಡೆ ಇದೆ ಅಂತ ಹೇಳಿ ಚೆಕ್ ಮಾಡಿಕೊಂಡು ಉದ್ದದ ಕಡೆ ಕಟಿಂಗ್ ತಗೋಬೇಕು. ಸೆಲ್ವೆಡ್ಜ್ ಇರೋ ಕಡೆ ಓಪನ್ ಇಟ್ಕೋಬೇಕು. ಫೋಲ್ಡಿಂಗ್ ಇರೋ ಕಡೆ ಯಾವತ್ತೂ ನಮ್ಮ ಸೈಡ್ ಇರಬೇಕು. ಸೊ ಇಲ್ಲಿ ನೋಡ್ತಾ ಇರಬಹುದು, ಫ್ಯಾಬ್ರಿಕ್ ಈ ರೀತಿ ಇದೆ. ಇದನ್ನು ನೀಟಾಗಿ ಐರನ್ ಮಾಡಿ ಇಟ್ಕೊಳ್ಬೇಕು.
ಸೀದಾ ಯಾವುದು ಉಲ್ಟಾ ಯಾವುದು ಅಂತ ನೋಡಿಕೊಂಡು ಆಪೋಸಿಟ್ ಕಡೆ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಈ ರೀತಿ ಕ್ಲೋಸ್ ಇರೋ ಕಡೆ ನಮ್ಮ ಕಡೆ ಇರಬೇಕು, ಓಪನ್ ಇರೋ ಕಡೆ ಅಂದರೆ ಸೆಲ್ವೆಡ್ಜ್ ಇರೋ ಕಡೆ ಆಪೋಸಿಟ್ ಡೈರೆಕ್ಷನಲ್ಲಿ ಇರಬೇಕು. ಕಟಿಂಗ್ ಯಾವತ್ತು ಅಷ್ಟೇ ನಾವು ಫೋಲ್ಡಿಂಗ್ ಸೈಡ್ ತಗೋತೀವಿ. ಮತ್ತು ಒಂದು ಲೇಯರಲ್ಲಿ ಫ್ಯಾಬ್ರಿಕ್ನ ಇಟ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬರೀ ಬ್ಯಾಕ್ ಪಾರ್ಟ್ ಮಾತ್ರ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ, ಫ್ರಂಟ್ ಪಾರ್ಟ್ನ ಬೇರೆ ಕಟ್ ಮಾಡಬೇಕು. ನಂತರ ಉದ್ದದಲ್ಲಿ ಐರನ್ ಮಾಡ್ಕೊಳ್ಬೇಕು, ಅಗಲದಲ್ಲಿ ಐರನ್ ಮಾಡ್ಕೊಳ್ಬಾರ್ದು. ಬ್ಯಾಕ್ ಹುಕ್ ಬೇಕಾ ಫ್ರಂಟ್ ಹುಕ್ ಬೇಕಾ ಮೊದಲೇ ಡಿಸೈಡ್ ಮಾಡ್ಕೊಳ್ಳಿ.
ಫ್ಯಾಬ್ರಿಕ್ ಎಲ್ಲ ಐರನ್ ಆದ ನಂತರ ನಮ್ಮ ರೈಟ್ ಸೈಡ್ ಹ್ಯಾಂಡಿಂದ ನಾವು ಬಾಟಮ್ ಲೈನ್ ಸ್ಟಾರ್ಟ್ ಮಾಡ್ತೀವಿ. ಈ ಒಂದು ಫ್ಯಾಬ್ರಿಕ್ ಸರಿ ಇರೋದಿಲ್ಲ, ಅದರಿಂದ ಎಲ್ ಶೇಪ್ ಸ್ಕೇಲ್ ಯೂಸ್ ಮಾಡಿ ಈ ಒಂದು ಎಡ್ಜಸ್ ಏನಿದೆ ಫೋಲ್ಡಿಂಗ್ ಸೈಡ್ ನಮ್ಮ ಸೈಡ್ ಇರಬೇಕು, ಆಪೋಸಿಟ್ ಕಡೆಯಲ್ಲಿ ಓಪನ್ ಸೈಡ್ ಇರಬೇಕು. ನೋಡಿ, ಈ ರೀತಿ ಓಪನ್ ಸೈಡ್ ಈ ಕಡೆ ಇರಬೇಕು, ಓಕೆನಾ? ನಂತರ ಫಸ್ಟು ನಾವು ಹುಕ್ ಪಟ್ಟಿಯನ್ನು ಡಿಸೈಡ್ ಮಾಡ್ಕೋಬೇಕು. ಬ್ಯಾಕ್ ಸೈಡಿಗೆ ಬೇಕಾ ಫ್ರಂಟ್ ಸೈಡಿಗೆ ಬೇಕಾ ಅಂತ ಹೇಳಿ ನೀವು ಡಿಸೈಡ್ ಮಾಡ್ಕೊಳ್ಳಿ. ನಾನು ಫೈನಲ್ ಆಗಿ ಅದನ್ನು ಹುಕ್ ಪಟ್ಟಿಗೆ ಬಿಡುವಂತಹ ಫ್ಯಾಬ್ರಿಕ್ನ ಹೇಗೆ ಬಿಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಇಲ್ಲಿ ಎಲ್ ಶೇಪ್ ಸ್ಕೇಲ್ ಯೂಸ್ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ನೋಡಿ, ಸ್ಟ್ರೈಟ್ ಆಗಿರುವಂಥ ಸ್ಕೇಲ್ಗಳನ್ನು ಯೂಸ್ ಮಾಡಿದಾಗ ನಾವು ಇಲ್ಲಿ ವ್ಯತ್ಯಾಸ ಮಾಡ್ಬೋದು ಗೆರೆಗಳನ್ನು ಎಳಿಬೇಕಾದ್ರೆ. ಅದರಿಂದ ಈ ರೀತಿ ಎಲ್ ಶೇಪ್ ಸ್ಕೇಲ್ ಯೂಸ್ ಮಾಡಿ ತಳಭಾಗದಲ್ಲಿ ಇರುವಂತಹ ಫ್ಯಾಬ್ರಿಕ್ ಏನಿದೆ ಬಾಟಮ್ ಫ್ಯಾಬ್ರಿಕ್, ಇದನ್ನು ಸಮವಾಗಿ ಗೆರೆಗಳನ್ನು ಎಳ್ಕೊಳ್ಬೇಕು ಕಟಿಂಗಿಗೋಸ್ಕರ. ಸೊ ಎಕ್ಸ್ಟ್ರಾ ಇರುವಂತಹ ಫ್ಯಾಬ್ರಿಕ್ನ ನೀಟಾಗಿ ಕಟ್ ಮಾಡಿಬಿಡಿ. ಇಷ್ಟು ವೇರಿಯೇಷನ್ ಇದೆ, ಇದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಬೇಕಾದ್ರೆ ಕತ್ತರಿ ತುದಿಯಿಂದನೇ ಕಟ್ ಮಾಡಿ, ಈ ರೀತಿ ಹಾಕಿ ಕಟ್ ಮಾಡಬಾರ್ದು, ಈ ರೀತಿ ತುದಿಗಳಿಂದನೇ ಕಟ್ ಮಾಡಬೇಕು. ನಂತರ ಈ ಎಡ್ಜಸ್ಸಲ್ಲಿ ಸಮವಾಗಿ ಒಂದು ಗೆರೆಯನ್ನು ಎಳ್ಕೊಳ್ಳೋಣ. ಇವಾಗ ಇಲ್ಲೂ ಕೂಡ ಸ್ಕೇಲ್ ಸಮವಾಗಿ ಇರಬೇಕು.
ಇದು ನಮ್ಮ ಬ್ಯಾಕ್ ಸೈಡ್ ಬ್ಲೌಸಿನ ವೆಸ್ಟ್ ಲೈನ್. ಬಾಟಮ್ ಲೈನ್ ಗೆರೆಯನ್ನು ಎಳೆದ ನಂತರ ಅಥವಾ ವೆಸ್ಟ್ ಲೈನ್ ಎಳೆದ ನಂತರ ಸೆಲ್ವೆಡ್ಜ್ ಪಾರ್ಟ್ ಏನಿರುತ್ತೆ ಅದನ್ನು ಅರ್ಧ ಇಂಚ್ ಮಾರ್ಕ್ ಮಾಡಿ ಕಟ್ ಮಾಡಿ ತೆಗೆದುಬಿಡಿ. ಬ್ಯಾಕ್ ಹುಕ್ ಕಟ್ ಮಾಡೋದಾದರೆ, ಅಥವಾ ನೀವು ಫ್ರಂಟ್ ಸೈಡ್ ಹುಕ್ ಕಟ್ ಮಾಡ್ತೀನಿ ಅಂತ ಹೇಳಿದ್ರೆ ಫೋಲ್ಡಿಂಗ್ ಸೈಡ್ ಇಟ್ಕೊಂಡು ಕಟ್ ಮಾಡಿ. ನಂತರ ನಿಮ್ಮ ಪೂರ್ತಿಯ ಉದ್ದ ಎಷ್ಟಿರುತ್ತೆ ಅದಕ್ಕೆ 1 ಇಂಚು ಸೇರಿಸಿ ಈ ರೀತಿ ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡಬೇಕಾದ್ರೆ ಗಮನ ಇರಲಿ, ಲೈನ್ಗಳು ಸ್ಟ್ರೈಟಾಗಿ ಎಳಿಬೇಕು. ಆದಷ್ಟು ಎಲ್ ಶೇಪ್ ಸ್ಕೇಲ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಗೆರೆಗಳು ನೇರವಾಗಿ ಇರತ್ತೆ. ಸೆಲ್ವೆಡ್ಜ್ ಪಾರ್ಟ್ ಕಟ್ ಮಾಡಿಲ್ಲ ಅಂತ ಹೇಳಿದ್ರೆ ನಮಗೆ ಸ್ಟಿಚ್ ಮಾಡಬೇಕಾದ್ರೆ ತುಂಬ ದಪ್ಪವಾಗಿ ಫ್ಯಾಬ್ರಿಕ್ ಸಿಗತ್ತೆ. ಅದು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ಸೆಲ್ವೆಡ್ಜ್ ಪಾರ್ಟ್ ಬ್ಯಾಕ್ ಹುಕ್ ಕೊಡ್ತೀನಿ ಅಂತ ಹೇಳಿದ್ರೆ ಅದನ್ನು ಕಟ್ ಮಾಡಿ ತೆಗೆದುಬಿಡಿ. ಎಲ್ ಶೇಪ್ ಸ್ಕೇಲ್ ಯೂಸ್ ಮಾಡೋದ್ರಿಂದ ನೀವು ಎಲ್ಲಿ ಸ್ಟ್ರೈಟ್ ಗೆರೆ ಎಳೆದಿರ್ತೀರ ಎಗೈನ್ ಅದೇ ರೀತಿ ಸ್ಟ್ರೈಟ್ ಗೆರೆಯನ್ನು ಮೇಲೂ ಕೂಡ ಎಳೆಯಬಹುದು. ಕ್ಲೈಂಟಿನ ಪೂರ್ತಿ ಉದ್ದ ಎಷ್ಟೇ ಇರಲಿ ಅದಕ್ಕೆ 1 ಇಂಚನ್ನ ಸೇರಿಸಿ ತಳಭಾಗ ಮತ್ತು ಮೇಲ್ಭಾಗದಲ್ಲಿ ಅರ್ಧ ಇಂಚು ಸ್ಟಿಚ್ಚಿಂಗಿಗೋಸ್ಕರ ಮಾರ್ಕ್ ಮಾಡಬೇಕು. ಇಲ್ಲಿ ನನ್ನ ಪೂರ್ತಿಯ ಉದ್ದ 14 ಇಂಚು, ಅದಕ್ಕೆ 1 ಇಂಚು ಸೇರಿಸಿದ್ರೆ 15 ಆಗುತ್ತೆ. ನಂತರ ಮತ್ತೆ ನಾನಿಲ್ಲಿ ತಳಭಾಗದಲ್ಲಿ ಆ ಅರ್ಧ ಇಂಚನ್ನ ಡಿವೈಡ್ ಮಾಡಿ ಗೆರೆಗಳನ್ನು ಎಳ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಗೆರೆಗಳನ್ನು ಕೂಡ ಇದೇ ರೀತಿ ಮಾರ್ಕ್ ಮಾಡಿ ಲೈನ್ನ ಎಳ್ಕೊಳ್ಳಿ. ಗೆರೆಗಳನ್ನು ಎಳಿಬೇಕಾದ್ರೆ ಕಂಪಲ್ಸರಿ ಸ್ಟ್ರೈಟಾಗಿ ಆದಷ್ಟು ಎಳೆಯೋದಕ್ಕೆ ಟ್ರೈ ಮಾಡಿ. ಕ್ರಾಸಾಗೆಲ್ಲ ಎಳೆದ್ರೆ ಮತ್ತೆ ನಿಮಗೆ ಕಟಿಂಗ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ. ಎಗೈನ್ ಇಲ್ಲಿ ಕಟ್ ಮಾಡುವಂತಹ ಗೆರೆಗಳನ್ನು ಈ ರೀತಿ ಮಾರ್ಕ್ ಮಾಡಿ. ಇಲ್ಲಿ ಸೆಲ್ವೆಡ್ಜ್ ಪಾರ್ಟ್ ಕಟಿಂಗ್ಗೋಸ್ಕರ ಫ್ಯಾಬ್ರಿಕ್ನ ನಾನು ಯೂಸ್ ಮಾಡ್ತೀನಿ, ಅದರಿಂದ ಈ ರೀತಿ ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲಿ ಸ್ಟಿಚ್ಚಿಂಗಿಗೋಸ್ಕರ ಫ್ಯಾಬ್ರಿಕ್ ಹೋಗುತ್ತೆ, ಅದರಿಂದ ಅದು ಸ್ಟಿಚ್ಚಿಂಗಿಗೋಸ್ಕರ ಅಂತ ಹೇಳಿ ಮಾರ್ಕ್ ಮಾಡ್ತೀನಿ. Cutting line, stitching line decide ಆದ ನಂತರ ಹುಕ್ ಪಟ್ಟಿಯನ್ನು ಡಿಸೈಡ್ ಮಾಡಿ, ಬ್ಯಾಕ್ ಸೈಡ್ ಬೇಕಾ ಫ್ರಂಟ್ ಸೈಡ್ ಬೇಕಾ ಅಂತ ಹೇಳಿ. ನಂತರ 4 ಗೆರೆಯಷ್ಟು ಲೈನನ್ನು ಇಲ್ಲಿ ಎಳೆಯಬೇಕಾಗತ್ತೆ. ಅರ್ಧ ಇಂಚಾದರೆ ಜಾಸ್ತಿ ಆಗತ್ತೆ, ಅದರಿಂದ 4 ಗೆರೆಯಷ್ಟು ಮಾತ್ರ ಇಲ್ಲಿ ನಾನು ಒಂದು ಲೈನ್ ಎಳ್ಕೊಂಡು ಹುಕ್ ಪಟ್ಟಿಗೋಸ್ಕರ ಫ್ಯಾಬ್ರಿಕ್ನ ಬಿಟ್ಕೊಳ್ತೀನಿ.
ಸೊ ಆದಷ್ಟು ಇಲ್ಲಿ ಎಲ್ ಶೇಪ್ ಸ್ಕೇಲನ್ನು ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ, ಸ್ಟ್ರೈಟಾಗಿ ಇರತ್ತೆ ಗೆರೆಗಳೆಲ್ಲ. ಗೆರೆಯನ್ನು ಎಳೆದ ನಂತರ ಎಲ್ಲರೂ ಕೂಡ ಹುಕ್ ಪಟ್ಟಿ ಅಂತ ಮೆನ್ಷನ್ ಮಾಡಿ. ಸ್ಟಾರ್ಟಿಂಗ್ ಕಟ್ ಮಾಡಿ ಸ್ಟಿಚ್ ಮಾಡುವಂಥವರು ಕೆಲವೊಂದು ಬಾರಿ ಹುಕ್ ಪಟ್ಟಿಯನ್ನು ಕೂಡ ಕಟ್ ಮಾಡಿಬಿಟ್ಟಿರ್ತೀವಿ ಮಿಸ್ ಆಗಿ, ಅದರಿಂದ ಹುಕ್ ಪಟ್ಟಿ ಅಂತ ಹೇಳಿ ಬರ್ಕೊಳ್ಳಿ. ಸೊ ಇಷ್ಟು ಎಲ್ಲರಿಗೂ ಅರ್ಥ ಆಗಿದೆ ಅಲ್ವಾ? ನಮ್ಮ ಪೂರ್ತಿಯ ಉದ್ದ ಎಷ್ಟೇ ಇರಲಿ, ಹಿಂಭಾಗದ ಉದ್ದ 14 ಇದ್ದರೆ 1 ಇಂಚು ಸೇರಿಸಿ, 15 ಇದ್ದರೆ 1 ಇಂಚು ಸೇರಿಸಿ, 16 ಇದ್ದರೆ 1 ಇಂಚನ್ನು ಸೇರಿಸ್ಕೊಂಡು ಮೇಲ್ಭಾಗ ತಳಭಾಗದಲ್ಲಿ ಅರ್ಧ ಇಂಚು ಸ್ಟಿಚ್ಚಿಂಗಿಗೋಸ್ಕರ ಫ್ಯಾಬ್ರಿಕ್ನ ಬಿಡಬೇಕು. ನಿಮ್ಮ ಪೂರ್ತಿ ಉದ್ದ ಎಷ್ಟೇ ಇದ್ದರೂ ಕೂಡ ಯಾವುದೇ ಅಳತೆ ತಗೊಂಡ್ರೂ ಕ್ಲೈಂಟಿನ ಅಳತೆ ಎಷ್ಟಿರತ್ತೆ ಅದಕ್ಕೆ 1 ಇಂಚು ಕಂಪಲ್ಸರಿ ಸೇರಿಸ್ಕೊಳ್ಬೇಕು. ನಂತರ ಇಲ್ಲಿ ಮೇಲ್ಭಾಗದ ಗೆರೆ ಏನಿದೆ ಶೋಲ್ಡರ್ ಲೈನಲ್ಲಿ, ತಳಭಾಗ ಅಲ್ಲ, ಮೇಲ್ಭಾಗದ ಗೆರೆ ಏನಿದೆ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ, ಅಲ್ಲಿಂದ ಯಾವುದೇ ಅಳತೆ ಇರಲಿ, ಇಲ್ಲಿ ನನಗೆ ಕ್ಯಾಲ್ಕುಲೇಷನ್ ಬರಲ್ಲ, ಓದು ಬರಹ ಬರಲ್ಲ ಅನ್ನುವಂಥವ್ರು ಈ ಒಂದು ಕಟಿಂಗಿಗೋಸ್ಕರ ನಮ್ಮ ಒಂದು ಕಂಕುಳಿನ ಉದ್ದದ ಲೈನ್ ಅಥವಾ armhole length line, chest line ಏನು ಕರಿತೀವಿ, ಇದನ್ನು 7 ಇಂಚಿಗೆ ಶೋಲ್ಡರ್ ಲೈನ್ ಮೊದಲನೇ ಲೈನಿಂದ ಈ ರೀತಿ ಮಾರ್ಕ್ ಮಾಡಿ ಗೆರೆಯನ್ನು ಎಳ್ಕೊಳ್ಳಿ. ಈ ಲೈನ್ ಹೇಗೆ ಬಂತು ಅಂತ ಹೇಳಿ ಕೆಲವರಿಗೆ ಡೌಟ್ ಇರ್ಬೋದು. ಕಾಲರ್ ನೆಕ್ ಅಂದರೆ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಹೈ ನೆಕ್ ಎಕ್ಸ್ಪ್ಲನೇಷನ್ ಕೊಟ್ಟಾಗ ನಮ್ಮ ಒಂದು ಶೋಲ್ಡರ್ ಲೈನಿಂದ ಹಾರ್ಮೋಲ್ ಲೆಂತ್ ಲೈನ್ ಏನಿರುತ್ತೆ ಅದು 7.5ಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದೆ. ಈಗ 7 ಅಥವಾ 7.25ರಿಂದ ಈ ಗೆರೆಯನ್ನು ಸ್ಟಾರ್ಟ್ ಮಾಡಬಹುದು. ಬ್ಯಾಕ್ ಹುಕ್ ಬೇಡ, ಫ್ರಂಟ್ ಸೈಡ್ ತಗೊಳ್ತೀನಿ ಅಂತ ಹೇಳಿದ್ರೆ ಈ ರೀತಿ ಫೋಲ್ಡಿಂಗ್ ಇರೋ ಕಡೆ ಫ್ಯಾಬ್ರಿಕ್ ಇಟ್ಕೊಂಡು ನಿಮ್ಮ ಪೂರ್ತಿಯ ಉದ್ದ ಎಷ್ಟೇ ಇರಲಿ ಅದಕ್ಕೆ 1 ಇಂಚು ಸೇರಿಸಿ ಈ ರೀತಿ ಗೆರೆಯನ್ನು ಡೈರೆಕ್ಟ್ ಇಲ್ಲಿಂದ ಎಳಿಬೇಕು. ಮತ್ತು ಏನು ಪ್ರೊಸೀಜರ್ ಹೇಳಿದ್ದೀನಿ ಅದನ್ನೇ ಸೇಮ್ ಫಾಲೋ ಮಾಡಿ. ಪ್ರೀವಿಯಸ್ ಕ್ಲಾಸ್ಗಳಲ್ಲಿ ನಾನು ಕಂಕುಳಿನ ಉದ್ದ ಕಾಲರ್ ನೆಕ್ ಇದ್ದರೆ ಹೈ ನೆಕ್ ಇದ್ದರೆ ಏನೂ ತಲೆ ಕೆಡಿಸ್ಕೋಬೇಡಿ, 7.5ಯಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದೆ, ನೆನಪಿದೆಯಾ? ಕ್ಲಾಸಸ್ ಯಾರು ನೋಡಿಲ್ಲ ಪ್ರೀವಿಯಸ್ ವೀಡಿಯೋಸ್ಗಳನ್ನು ನೋಡಿ, ಕ್ಲಾಸ್ ಕಂಟಿನ್ಯೂ ಆಗ್ತಾ ಇದೆ. ಎಗೈನ್ ಇಲ್ಲಿ ನಮ್ಮ ನೆಕ್ಕಿನ ಡೀಪ್ ಸ್ಟಾರ್ಟ್ ಆಗ್ತಾ ಇದೆ, ಅದರಿಂದ ಇಲ್ಲಿ ಕಂಕುಳಿನ ಉದ್ದ ಡೈರೆಕ್ಟಾಗಿ ನೀವು 7.25 ಅಥವಾ 7ರಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಯಾಕೆ ಡೀಪ್ ನೆಕ್ ಸ್ಟಾರ್ಟ್ ಆಗ್ತಾ ಆಗ್ತಾ ನಮ್ಮ ಕಂಕುಳಿನ ಒಂದು ಉದ್ದ ಕೂಡ ಮೇಲ್ಭಾಗಕ್ಕೆ ಹೋಗ್ತಾ ಹೋಗುತ್ತೆ. ಸೊ ಅದರಿಂದ ಡೈರೆಕ್ಟಾಗಿ ನನಗೆ ಓದು ಬರಹ ಬರೋದಿಲ್ಲ, ಕ್ಯಾಲ್ಕುಲೇಷನ್ ಎಲ್ಲ ಮಾಡೋದಕ್ಕೆ ಗೊತ್ತಾಗಲ್ಲ ಅಂತ ಅನ್ನುವಂಥವ್ರು ಈ ಬ್ಲೌಸಿಗೋಸ್ಕರ ಯಾರೇ ಆಗಿರ್ಬೋದು ಡೈರೆಕ್ಟು 7.25 ಅಥವಾ 7ರಿಂದ ಸ್ಟಾರ್ಟ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಫಾರ್ಮುಲಾ ಕೊಡ್ತಾ ಇದ್ದೀನಿ, ಆ ಫಾರ್ಮುಲಾನ ಯೂಸ್ ಮಾಡ್ಬೋದು. ನಿಮ್ಮ ಮೇಲ್ಭಾಗದ ಎದೆಯ ಸುತ್ತಳತೆ ಎಷ್ಟೇ ಇರಲಿ, ನನ್ನ ಮೇಲ್ಭಾಗದ ಎದೆಯ ಸುತ್ತಳತೆ 36 ಇದೆ, ಅದಕ್ಕೆ 1.5 ಇಂಚನ್ನು ಸೇರಿಸ್ಬೇಕಾಗತ್ತೆ ಅಥವಾ 1.5 ಸೇರಿಸಿದ್ರೆ 37.5 ಬರ್ತಾ ಇದೆ ಆನ್ಸರ್, ಅಂದರೆ 37.5 ಆನ್ಸರ್ ಸಿಗ್ತಾ ಇದೆ. ಈ 37.5ಯನ್ನು ಆರನೆಯ ಒಂದು ಭಾಗ ಮಾಡಿ, 37.5ಯನ್ನು ಆರನೆಯ ಒಂದು ಭಾಗ ಮಾಡಿದ್ರೆ ನನಗೆ 6.25 ಅಂದರೆ 6.25 ಉತ್ತರ ಬರ್ತಾ ಇದೆ. ಈ 6.25 ಉತ್ತರಕ್ಕೆ ನೀವು ಮತ್ತೆ 3/4 ಇಂಚನ್ನು ಸೇರಿಸ್ಬೇಕು. ಯಾವುದೇ ಅಳತೆ ಆದರೂ 38 ಇರಲಿ, 40 ಇರಲಿ, 42 ಇರಲಿ, ಎಷ್ಟೇ ಇದ್ದರೂ ಕೂಡ ಇಲ್ಲಿ ನೀವು 0.75 ಅಥವಾ 3/4 ಇಂಚನ್ನು ಸೇರಿಸಿದ್ರೆ ಏನು ಉತ್ತರ ಬರುತ್ತೆ ಅದು ಕಂಕುಳಿನ ಉದ್ದ, ಎಕ್ಸಾಕ್ಟ್ ಉದ್ದ. ಫಾರ್ಮುಲಾ 100% ವರ್ಕ್ ಆಗುತ್ತೆ. ಎಗೈನ್ ಇಲ್ಲಿ ನಾನು ಮತ್ತೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. 34 ಮೇಲ್ಭಾಗದ ಎದೆಯ ಸುತ್ತಳತೆ, ಅದಕ್ಕೆ 1.5 ಇಂಚನ್ನು ಸೇರಿಸಿದ್ರೆ ಅಥವಾ 1.5 ಸೇರಿಸಿದ್ರೆ 35.5 ಅಂದರೆ 35.5 ಉತ್ತರ ಬರ್ತಾ ಇದೆ. ಈ 35.5ಯನ್ನು ಆರನೆಯ ಒಂದು ಭಾಗ ಮಾಡಿ ಏನು ಉತ್ತರ ಬರುತ್ತೆ, 5.9 ಬಂದಿದೆ. ಇದಕ್ಕೆ ಎಗೈನ್ 3/4 ಇಂಚು ಅಥವಾ 0.75 ಸೇರಿಸಿದ್ರೆ ಏನು ಉತ್ತರ ಬರುತ್ತೋ ಅದೇ ನಮ್ಮ ಕಂಕುಳಿನ ಉದ್ದ. ಎಕ್ಸಾಕ್ಟ್ ಬೇಕು, ಮೇಲೆ ಕೆಳಗೆ ಎಲ್ಲ ಮಾಡಿ ನನಗೆ ಕಂಕುಳಿನ ಉದ್ದ ಪ್ರೀವಿಯಸ್ ಕ್ಲಾಸಲ್ಲಿ ಕನ್ಫ್ಯೂಸ್ ಆಗುತ್ತೆ ಅನ್ನೋದಿದ್ದರೆ ಡೈರೆಕ್ಟ್ ನೀವು ಈ ಫಾರ್ಮುಲಾ ಯೂಸ್ ಮಾಡಿ ನೀವು ಕಂಕುಳಿನ ಉದ್ದವನ್ನು ಕಂಡುಹಿಡಿಬಹುದು. ಯಾವುದೇ ಅಳತೆ ಆಗಿದ್ದರೂ ಕೂಡ ಈ ಒಂದು ನೆಕ್ಕಿನ ಶೇಪಿಗೂ ಈ ಫಾರ್ಮುಲಾ ಯೂಸ್ ಮಾಡಬಹುದು. ಸೊ ಅರ್ಥ ಆಗಿದೆ ಅಲ್ವಾ ಎಲ್ಲರಿಗೂ? ನಾನು ನೋಟ್ಸ್ ಕೊಡ್ತೀನಿ. ಒಂದು ವೇಳೆ ಇದು ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನೀವೇನು ಮಾಡಬೇಕು, ನನಗೆ ಬರ್ತಾ ಇಲ್ಲ ಲೆಕ್ಕ ಹಾಕೋದಕ್ಕೆ ಅಂದರೆ ಡೈರೆಕ್ಟು 7.25 ಅಥವಾ 7ರಿಂದ ಕಂಕುಳಿನ ಉದ್ದದ ಲೈನ್ ಶೋಲ್ಡರ್ ಲೈನಿಂದ ಸ್ಟಾರ್ಟ್ ಮಾಡಿ. ಕೆಲವರು ಒಂದು ಆರ್ಮ್ಹೋಲ್ ಲೆಂತ್ ಲೈನ್ ಡ್ರಾಯಿಂಗ್ ಮಾಡಬೇಕಾದ್ರೂ ಕೂಡ ಮಿಸ್ಟೇಕ್ ಮಾಡಿ ತುಂಬ ಪ್ರೀವಿಯಸ್ ಮಿಸ್ಟೇಕ್ಗಳನ್ನು ಕಳಿಸಿದ್ರಿ. ಇಲ್ಲಿ ಹಾರ್ಮೋಲ್ ಉದ್ದ, ಕಂಕುಳಿನ ಉದ್ದವನ್ನು ತಗೋಬೇಕಾದ್ರೆ ಈ ಲೈನ್ ಅಂದರೆ ಶೋಲ್ಡರ್ ಮೇಲ್ಗಡೆ ಲೈನ್, ಅದನ್ನು ಕಟಿಂಗ್ ಲೈನ್ ಅಂತೀವಿ.
ತಳಭಾಗದಲ್ಲಿ ಇರುವಂತಹ ಲೈನ್ ಏನಿದೆ ಅದು ಸ್ಟಿಚಿಂಗ್ ಲೈನ್. ಸ್ಟಿಚಿಂಗ್ ಲೈನಿಂದ ಮಾರ್ಕ್ ಮಾಡಬಾರ್ದು. ಶೋಲ್ಡರ್ ಲೈನಿಂದ ನಮ್ಮ ಒಂದು ಕಂಕುಳಿನ ಉದ್ದ, ಹಾರ್ಮೋಲ್ ಲೆಂತ್ನ ಮಾರ್ಕ್ ಮಾಡಬೇಕು. ನಾನಿಲ್ಲಿ ಡೈರೆಕ್ಟಾಗಿ 7ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಮೇಲ್ಗಡೆ ತಳಭಾಗಕ್ಕೆ ಈ ಗೆರೆಗಳನ್ನು ನಾವು ಎಳ್ಕೊಳ್ಬಹುದು, ತೊಂದರೆ ಇಲ್ಲ. ಬಟ್ ನೀವು ಸ್ಟಾರ್ಟ್ ಮಾಡೋದು 7.25 ಅಥವಾ 7ರಿಂದ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ದಪ್ಪ ಇದ್ದಾರೆ ಅಂತ ಹೇಳಿದ್ರೆ 7.25ರಿಂದ ಸ್ಟಾರ್ಟ್ ಮಾಡಿ, ಸ್ವಲ್ಪ ಓಕೆ ನಾರ್ಮಲ್ ಇದ್ದಾರೆ ಅಂತ ಹೇಳಿದ್ರೆ 7ರಿಂದ ಸ್ಟಾರ್ಟ್ ಮಾಡಿ.